ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ತಿಳಿ ಹೇಳುವ ನೀತಿ ಕಥೆಗಳು. ಏಕಾಗ್ರತೆ ಮತ್ತು ಅಚ್ಚುಕಟ್ಟುತನ. ಒಂದು ದಿನ ಗುರುಗಳು ತೆಂಗಿನ ತೋಪಿನಲ್ಲಿ ಕುಳಿತು ಧೃತರಾಷ್ಟ್ರನಿಗೆ ವಿದುರರ ನೈತಿಕ ಬೋಧೆಯನ್ನು ಒಳಗೊಂಡ ವಿದುರ ನೀತಿಯ ಮೊದಲ ಐವತ್ತು ಪದ್ಯಗಳನ್ನು ಮತ್ತು ಭಗವತ್ಪಾದರ ಆಯ್ದ ಕೃತಿಗಳನ್ನು ಪಠಿಸಲು ನನಗೆ ಆದೇಶವಿತ್ತರು. ನಾನು ವಿದುರ ನೀತಿಯ ಪದ್ಯಗಳನ್ನು ಪಠಿಸಲು ಪ್ರಾರಂಭಿಸುತ್ತಿದ್ದಂತೆ ಗುರುಗಳು ತಮ್ಮ ಕಣ್ಣುಗಳನ್ನು ಭಾಗಶಃ ಮುಚ್ಚಿಕೊಂಡರು. ನಾನು ಇಪ್ಪತ್ತೆರಡನೇ ಪದ್ಯಕ್ಕೆ ಬಂದಾಗ ಗಟ್ಟಿಯಾಗಿ ಹುಷ್ ಎಂಬ ಶಬ್ದ ನನ್ನ ಕಿವಿಗೆ ಬಿತ್ತು. ನಾನು ಪ್ರತಿಕ್ರಿಯಿಸುವ ಮೊದಲು ಒಂದು ದೊಡ್ಡ ತೆಂಗಿನ ಹೆರೆ ಮತ್ತು ತೆಂಗಿನಕಾಯಿ ಪಕ್ಕದ ಮರದಿಂದ ಕಳಚಿ ಗುರುಗಳಿಂದ ಒಂದು ಗಜಕ್ಕಿಂತಲೂ ಕಡಿಮೆ ಅಂತರದಲ್ಲಿ ದಪ್ಪನೆ ನೆಲದ ಮೇಲೆ ಬಿದ್ದವು. ಪದ್ಯಗಳ ತಾತ್ಪರ್ಯದ ಮೇಲೆ ಅವರು ಎಷ್ಟು ಏಕಾಗ್ರವಾಗಿದ್ದರೆಂದರೆ ಆಗ ನಡೆದು ಹೋದುದರ ಬಗ್ಗೆ ಅವರಿಗೆ ಯಾವ ಪ್ರಜ್ಞೆಯೂ ಸುತಾರಾಂ ಇರಲಿಲ್ಲ. ವಿದುರ ನೀತಿಯನ್ನು ಪಠಿಸಿದ ನಂತರ ನಾನು ಭಗವತ್ಪಾದರ ಕೃತಿಗಳಾದ ಮನೀಷಾ ಪಂಚಕ ಮತ್ತು ಬ್ರಹ್ಮಾನುಚಿಂತನಗಳೊಂದಿಗೆ ಮುಂದುವರಿದೆ. ಗುರುಗಳು ನಿಶ್ಚಲವಾಗಿದ್ದು ಹಸನ್ಮುಖಿಗಳಾಗಿ ಆಲಿಸುತ್ತಿದ್ದರು. ನಾನು ಮುಗಿಸಿದ ಕೆಲವು ಕ್ಷಣಗಳಾದ ಬಳಿಕವೇ ಕಣ್ತೆರೆದರು. ಇದ್ದಕ್ಕಿದ್ದಂತೆ ನೋವಿನಿಂದ ಚೀರ್ಗರಿದರು. ನನ್ನ ಕಣ್ಣಿಗೆ ಕಾಣದಂತೆ ಮತ್ತು ಅವರ ಸಂವೇದನೆಗೆ ಸಿಲುಕದಂತೆ ಇರುವೆಗಳ ದಿಂಡೊಂದು ಅವರ ಕೈಕಾಲುಗಳನ್ನು ಕಚ್ಚುತ್ತಿತ್ತು. ಅವರ ಪಾದಗಳು ಕೆಂಪಾಗಿದ್ದವು ಮತ್ತು ಬಾತುಕೊಂಡಿದ್ದವು. ನನ್ನನ್ನು ಪಠಿಸಲು ಹೇಳಿದ ಪದ್ಯಗಳು ಅವರಿಗೆ ಮನಪಾಠವಾಗಿದ್ದವು ಮತ್ತು ನೂರಾರು ಸಂದರ್ಭಗಳಲ್ಲಿ ಮಾನಸಿಕವಾಗಿ ಸ್ವತಃ ಪಠಿಸಿದ್ದರು. ಆದಾಗ್ಯೂ ಅದರಲ್ಲಿ ಅವರು ಅದೆಷ್ಟು ತೀಕ್ಷ್ಣವಾದ ಏಕಾಗ್ರತೆಯನ್ನು ವಹಿಸಿದ್ದರೆಂದರೆ ಹೊರಗಿನ ದೊಡ್ಡ ಸದ್ದುಗಳ ಮತ್ತು ತಮ್ಮ ದೇಹಕ್ಕೆ ಆಗಿದ್ದ ಗಾಯಗಳ ಬಗ್ಗೆ ಅವರಿಗೆ ಯಾವ ಅರಿವೂ ಸರ್ವಥಾಪಿ ಇರಲಿಲ್ಲ. ಅವರು ಕೈ ಹಾಕಿದ ಯಾವುದರಲ್ಲೂ ಎಂದಿಗೂ ತಮ್ಮ ಗಮನದಲ್ಲಿ ಚ್ಯುತಿಗೆ ಅವಕಾಶ ಕೊಡುತ್ತಿರಲಿಲ್ಲ. ಗುರುಗಳು ಹೀಗೆಂದು ಹೇಳಿದ್ದಾರೆ, ಎಲ್ಲ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ಸಣ್ಣ ಪುಟ್ಟ ಕೆಲಸವನ್ನಾದರೂ ಸಹ ಅಜಾಗರೂಕತೆಯಿಂದ ಮಾಡಬಾರದು. ಅದಕ್ಕೆ ಕೊಟ್ಟ ಸಮಯ ಅತಿ ಕಡಿಮೆ ಇರಬಹುದು ಮತ್ತು ಅದಕ್ಕಿಂತ ಹೆಚ್ಚಿನ ಆದ್ಯತೆ ಇತರ ಕಾರ್ಯಗಳಲ್ಲಿ ಇರಬಹುದು. ಆದರೆ ಯಾವುದೇ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡಾಗ ಅದನ್ನು ಮುಖ್ಯವೆಂದು ಪರಿಗಣಿಸಬೇಕು. ಗುರುಗಳು ಸಾಮಾನ್ಯವಾಗಿ ಹತ್ತಿಯ ಕಾವಿ ಕರವಸ್ತ್ರವನ್ನು ಬಳಸುತ್ತಿದ್ದರು. ಅದು ಆಗಾಗ್ಗೆ ಮುದುರಿ ಹೋಗುತ್ತಿತ್ತು. ಆದರೆ ಅದನ್ನು ಆಗಷ್ಟೇ ಇಸ್ತ್ರಿ ಮಾಡಿದ ಬಟ್ಟೆಯಂತೆ ನೇರಾದ ಅಂಚುಗಳಿರುವಂತೆ ಮತ್ತೆ ಮಡಚುವ ಅಭ್ಯಾಸ ಗುರುಗಳಿಗಿತ್ತು. ಅವರು ತಮ್ಮ ಇತರ ಚಟುವಟಿಕೆಗಳನ್ನು ಬಿಟ್ಟು ಕರವಸ್ತ್ರವನ್ನು ಮಡಿಸುತ್ತಿದ್ದುದೇನೂ ಅಲ್ಲ. ಗಂಭೀರವಾದ ಪ್ರವಚನ ನೀಡುವಾಗ ಅಥವಾ ಪುಸ್ತಕ ಓದುವಾಗಲೂ ತಮ್ಮ ಕರವಸ್ತ್ರವನ್ನು ಅಚ್ಚುಕಟ್ಟಾಗಿ ಮಡಸಿದ್ದುಂಟು. ಸನ್ಯಾಸಿಗಳಿಗೆ ವಿಹಿತವಾದ ಸಾಯಂ ಅಹ್ನಿಕದಲ್ಲಿ ಅವರು ಓಂ ಎಂದು ಜಪಿಸುತ್ತಾ ಒಂದು ಪಾತ್ರೆಯಿಂದ ನೀರನ್ನು ಉದ್ಧರಣಿಯಲ್ಲಿ ತೆಗೆದುಕೊಂಡು ಅರ್ಘ್ಯ ಪಾತ್ರೆಗೆ ಹಾಕುವುದನ್ನು ನೂರಕ್ಕೂ ಹೆಚ್ಚು ಬಾರಿ ಮಾಡುತ್ತಿದ್ದರು. ಇದನ್ನೆಲ್ಲವನ್ನು ಅವರು ಎಷ್ಟು ಚಾಕಚಕ್ಯತೆಯಿಂದ ಮಾಡುತ್ತಿದ್ದರೆಂದರೆ ಒಂದು ಹನಿ ನೀರು ಕೂಡ ನೆಲದ ಮೇಲೆ ಚೆಲ್ಲುತ್ತಿರಲಿಲ್ಲ.
ಅವರ ಕೈ ಚಲನೆ ಅತಿ ಕನಿಷ್ಠ ಮಾತ್ರದಲ್ಲಿರುತ್ತಿತ್ತು ಮತ್ತು ಅದರ ಗತಿ ಅವರ ಲಯಬದ್ಧವಾದ ಓಂ ಜಪದೊಂದಿಗೆ ಕರಾರುವಾಕ್ಕಾಗಿ ಹೊಂದಿಕೊಂಡಿರುತ್ತಿತ್ತು. ಅವರ ಆಹ್ನಿಕದ ಕೋಣೆಗೆ ಸಾರ್ವಜನಿಕರಿಗೆ ಪ್ರವೇಶವಿರಲಿಲ್ಲ. ಹಾಗಾಗಿ ಅವರ ನಿಖರವಾದ ಆಚರಣೆ ಇನ್ನೊಬ್ಬರಿಗೆ ಆದರ್ಶವಾಗಿರುವ ಉದ್ದೇಶವನ್ನು ಹೊಂದಿರುವ ಸಾಧ್ಯತೆ ಇರಲಿಲ್ಲ. ಗುರುಗಳು ಒಮ್ಮೆ ಹೀಗೆ ಅಪ್ಪಣೆ ಕೊಡಿಸಿದ್ದಾರೆ, ಜನರು ತಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಬರುತ್ತಲೇ ಇರುತ್ತವೆ ಎಂದು ಹೇಳುತ್ತಾರೆ. ಮನಸ್ಸು ಶಾಂತವಾಗಿರುವ ಸನ್ನಿವೇಶವು ಅವರ ಊಹೆಗೂ ನೆಟುಕದ್ದಾಗಿರುತ್ತದೆ. ಆದರಿದು ನನಗೆ ಆಶ್ಚರ್ಯಕರವಾಗಿದೆ. ನನ್ನ ದೃಷ್ಟಿಯಲ್ಲಿ ಯಾವ ಕಾರ್ಯಕ್ಕೂ ಆಲೋಚನೆ ಅಗತ್ಯವಿಲ್ಲದಾಗ ಮನಸ್ಸು ಶಾಂತವಾಗಿರಬೇಕು ಮತ್ತು ಸುಮ್ಮನೆ ಆತ್ಮದಲ್ಲಿ ನಿಂತಿರಬೇಕು. ಕಾರ್ಯದ ಆಲೋಚನೆಯು ಅವಶ್ಯಕತೆ ಕೊನೆಗೊಂಡಾಗ ಮನಸ್ಸು ತನ್ನ ಉಪಶಾಂತ ನೆಲೆಗೆ ಮರಳಬೇಕು. ಒಂದು ಕಾರ್ಯದಲ್ಲಿ ತೊಡಗಿದ್ದಾಗಲೂ ಸಾಮಾನ್ಯವಾಗಿ ಸತತವಾಗಿ ಸಕ್ರಿಯ ಚಿಂತನೆ ಅಗತ್ಯವಿರುವುದಿಲ್ಲ. ಉದಾಹರಣೆಗೆ, ಪುಸ್ತಕವನ್ನು ಓದುವಾಗ, ಪುಟವನ್ನು ತಿರುಪುವಾಗ ಮನಸ್ಸು ಶಾಂತವಾಗಿರಬೇಕು. ಮಧ್ಯದಲ್ಲಿ ಲೀನವಾಗಿ ಇಲ್ಲದ ಕಾಲದಲ್ಲೂ ಅವರ ಮನಸ್ಸಿನ ಉಪಶಾಂತತೆ ಹೀಗಿತ್ತು. ಪಾರಂಗತ ಗುರುಗಳ ಆದರ್ಶ ಶಿಷ್ಯರು. ಪರಮಗುರುಗಳು ಅಂದರೆ ಪರಮಪೂಜ್ಯ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಹಾಸಮಾಧಿಯಾದ ಕೆಲವೇ ದಿನಗಳ ನಂತರ ಉತ್ತರ ಭಾರತದ ಮಹಿಳೆಯೊಬ್ಬರು ಶೃಂಗೇರಿಗೆ ಬಂದು ಗುರುಗಳ ದರ್ಶನ ಪಡೆದರು. ಆಕೆ ತನ್ನ ಕೆಲವು ಧಾರ್ಮಿಕ ಸಂಶಯಗಳನ್ನು ಗುರುಗಳಿಗೆ ವ್ಯಕ್ತಪಡಿಸಿದರು ಮತ್ತು ತಮಗೆ ತೃಪ್ತಿದಾಯಕ ಉತ್ತರಗಳನ್ನು ಪಡೆಯಲು ಆವರೆಗೂ ಸಾಧ್ಯವಾಗಿರಲಿಲ್ಲ ಎಂದೂ ತಿಳಿಸಿದರು. ಗುರುಗಳು ತಮ್ಮ ಅನುಪಮ ಶೈಲಿಯಲ್ಲಿ ಸ್ಪಷ್ಟೀಕರಣಗಳನ್ನು ನೀಡಿದರು. ತನ್ನ ಸಂದೇಹಗಳು ಪೂರ್ತಿಯಾಗಿ ನೀಗಿವೆ ಎಂದು ಆಕೆ ಸಂತೋಷದಿಂದ ಹೇಳಿದರು. ತಮ್ಮ ಸಹಜ ನಿರಹಂಕಾರ ಸ್ವಭಾವದಿಂದ ಮತ್ತು ತಮ್ಮ ಗುರುಗಳ ಬಗ್ಗೆ ತಮಗಿದ್ದ ಅತ್ಯಂತ ಗೌರವದಿಂದ ಪ್ರೇರಿತರಾದ ಗುರುಗಳು, ನೀವು ಕೆಲವೇ ದಿನಗಳ ಮೊದಲು ಬಂದಿದ್ದರೆ ನಮ್ಮ ಗುರುಗಳ ಪವಿತ್ರ ದರ್ಶನವನ್ನು ಪಡೆಯಬಹುದಿತ್ತು. ನಿಮ್ಮ ಸಂದೇಹಗಳನ್ನು ನೀವು ನನಗೆ ವ್ಯಕ್ತಪಡಿಸಬೇಕಾಗಿತ್ತು ಮತ್ತು ನನ್ನ ಉತ್ತರಗಳನ್ನು ಕೇಳಬೇಕಾಗಿತ್ತು. ಆದರೆ ನೀವು ನಮ್ಮ ಗುರುವರ್ಯರ ದರ್ಶನವನ್ನಷ್ಟೇ ಮಾಡಿದ್ದರೆ ಉತ್ತರಗಳು ನಿಮಗೆ ಸ್ಫುರಿಸುವುದಕ್ಕೆ ಅದುವೇ ಪರ್ಯಾಪ್ತವಾಗಿರುತ್ತಿತ್ತು. ಅವರ ಹಿರಿಮೆ ಅಂಥದ್ದಾಗಿತ್ತು ಎಂದು ಹೇಳಿದರು. ತಮ್ಮ ಗುರುಗಳ ಬಗ್ಗೆ ಅವರು ನುಡಿದದ್ದು ತಮಗೆ ಅಶೇಷವಾಗಿ ಅನ್ವಯಿಸುತ್ತಿತ್ತು. ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸವಿ. ಗುರುಗಳು ಶೃಂಗೇರಿಯಿಂದ ಬೆಂಗಳೂರು ಮಾರ್ಗವಾಗಿ ಕಾಲಡಿಗೆ ತೆರಳಬೇಕಿತ್ತು. ಮಧ್ಯಾಹ್ನ ಕಳೆದ ಸ್ವಲ್ಪ ಸಮಯದ ನಂತರ ಋಷಿಕೇಶದಿಂದೊಬ್ಬ ಬ್ರಹ್ಮಚಾರಿ ಗುರುಗಳ ದರ್ಶನಕ್ಕಾಗಿ ಬಂದ. ಗುರುಗಳು ತಮ್ಮ ಮಧ್ಯಾಹ್ನ ಸ್ನಾನಕ್ಕೆ ಆಗಲೇ ಹೊರಟಿದ್ದರು. ಆ ಬ್ರಹ್ಮಚಾರಿ ನನಗೆ ಹೀಗೆಂದು ತಿಳಿಸಿದ, ಯೋಗ ಮತ್ತು ವೇದಾಂತಕ್ಕೆ ಸಂಬಂಧಿಸಿದ ಏಳು ಪ್ರಶ್ನೆಗಳು ನನ್ನಲ್ಲಿವೆ. ಅವುಗಳನ್ನು ಪರಮಪೂಜ್ಯರ ಮುಂದಿಡ ಬಯಸುತ್ತೇನೆ. ಅವು ನನಗೆ ಬಹಳ ಮುಖ್ಯ. ಋಷಿಕೇಶ, ಉತ್ತರ ಕಾಶಿ, ಹರಿದ್ವಾರ ಮತ್ತು ಕಾಶಿಯಲ್ಲಿ ಹಲವಾರು ವಿದ್ವಾಂಸರನ್ನು, ಯೋಗ ಅಭ್ಯಾಸಕಾರರನ್ನು ಮತ್ತು ಸನ್ಯಾಸಿಗಳನ್ನು ಸಂಪರ್ಕಿಸಿದೆ. ಆದರೆ ಯಾರಿಗೂ ನನ್ನನ್ನು ತೃಪ್ತಿಪಡಿಸಲು ಸಾಧ್ಯವಾಗಲಿಲ್ಲ. ಕಾಶಿಯ ವಿದ್ವಾಂಸರೊಬ್ಬರು ನನಗೆ ಶೃಂಗೇರಿಗೆ ಹೋಗೆಂದು ಸಲಹೆ ಕೊಟ್ಟು, ನಿನಗೆ ತೃಪ್ತಿಕರವಾಗಿ ಉತ್ತರಿಸಲು ಶೃಂಗೇರಿಯ ಜಗದ್ಗುರುಗಳಿಗೆ ಸಾಧ್ಯವಾಗದಿದ್ದರೆ ಜಗತ್ತಿನಲ್ಲಿ ಬೇರೆ ಯಾರಿಂದಲೂ ಸಾಧ್ಯವಾಗದು ಎಂದಿದ್ದಾರೆ. ಅದಕ್ಕಾಗಿಯೇ ನಾನು ಅತ್ಯಂತ ಕಾತರದಿಂದ ಶೃಂಗೇರಿಗೆ ಬಂದಿದ್ದೇನೆ. ನಾನವನಿಗೆ, ಗುರುಗಳು ಇಂದು ಪ್ರವಾಸವನ್ನು ಪ್ರಾರಂಭಿಸಲಿದ್ದಾರೆ. ನೀವಿಲ್ಲಿ ಕಾಯುತ್ತಿದ್ದರೆ ಅವರ ನಿರ್ಗಮನಕ್ಕೆ ಸ್ವಲ್ಪ ಮುಂಚಿತವಾಗಿ ಅವರ ದರ್ಶನವನ್ನು ಪಡೆಯಬಹುದು. ಆದರೆ ನೀವು ಅವರೊಂದಿಗೆ ಸುದೀರ್ಘವಾದ ಖಾಸಗಿ ಸಂಭಾಷಣೆಯನ್ನು ನಡೆಸಲು ಇಂದು ಸಮಯವಿಲ್ಲ ಎಂದು ತಿಳಿಸಿದೆ. ಆತ ಕೇವಲ ಒಂದು ಕ್ಷಣ ಮಾತ್ರಕ್ಕಾದರೂ ಅವರ ದರ್ಶನವನ್ನು ಮಾಡಲು ಸಂತೋಷದಿಂದ ಕಾಯುತ್ತೇನೆ ಎಂದ. ನಂತರ ತನ್ನ ಮನಸ್ಸಿನಲ್ಲಿದ್ದ ಪ್ರಶ್ನೆಗಳಲ್ಲೊಂದನ್ನು ನನಗೆ ಹೇಳಿದ ಮತ್ತು ತನ್ನ ಬಗ್ಗೆ ಗುರುಗಳಿಗೆ ತಿಳಿಸುವಂತೆ ವಿನಂತಿ ಮಾಡಿದ. ಗುರುಗಳು ತಮ್ಮ ಭಿಕ್ಷೆ ಮುಗಿಸಿ ಸ್ವಲ್ಪ ಸಮಯವಾದ ಮೇಲೆ ನಾನಾತನ ಮನವಿಯನ್ನು ಈಡೇರಿಸಿದೆ. ಅದನ್ನು ಕೇಳಿದ ಗುರುಗಳು, ಅವನು ನಿನಗೆ ತಿಳಿಸಿದ ಪ್ರಶ್ನೆ ಒಳ್ಳೆಯದು ಮತ್ತು ಪ್ರಸಕ್ತ. ಇವತ್ತು ಸಮಯವಿಲ್ಲದ ಕಾರಣ ಅವನು ಬಯಸಿದರೆ ಬೆಂಗಳೂರಿನಲ್ಲಿ ನನ್ನನ್ನು ಭೇಟಿಯಾಗಬಹುದು ಮತ್ತು ತನ್ನ ಪ್ರಶ್ನೆಗಳನ್ನು ಅಲ್ಲಿ ನನ್ನ ಮುಂದೆ ಇಡಬಹುದು. ನನಗೆ ಉತ್ತರಗಳು ತಿಳಿದಿದ್ದರೆ ಅವನಿಗೆ ಹೇಳುತ್ತೇನೆ, ಅನ್ಯಥಾ ಅವನಿಗೆ ಸಹಾಯ ಮಾಡುವ ಸ್ಥಿತಿಯಲ್ಲಿ ನಾನಿಲ್ಲವೆಂದು ಮಾರಾಯನಾಗಿ ಒಪ್ಪಿಕೊಳ್ಳುತ್ತೇನೆ ಎಂದುತ್ತರಿಸಿದರು. ಇದಾದ ಸುಮಾರು ಅರ್ಧ ಗಂಟೆಯಲ್ಲಿ ಗುರುಗಳು ತಮ್ಮ ವಾಸಸ್ಥಾನವಾದ ಸಚ್ಚಿದಾನಂದ ವಿಲಾಸದ ಮುಂಭಾಗದ ಅಂಗಳಕ್ಕೆ ದಯಮಾಡಿಸಿದರು. ಬ್ರಹ್ಮಚಾರಿಯನ್ನು ಒಳಗೊಂಡಂತೆ ಕೆಲವು ಭಕ್ತರು ಅಲ್ಲಿದ್ದರು. ಬ್ರಹ್ಮಚಾರಿ ಗುರುಗಳ ಮುಂದೆ ನಮಸ್ಕರಿಸಿದ. ಗುರುಗಳು ಅವನನ್ನು ಕರುಣಾದೃಷ್ಟಿಯಿಂದ ನೋಡುತ್ತಾ ಆಶೀರ್ವಾದದ ಮುದ್ರೆಯಲ್ಲಿ ಬಲಗೈಯನ್ನು ಎತ್ತಿ ಹಿಂದಿ ಭಾಷೆಯಲ್ಲಿ ಸಂತೋಷವಾಗಿರಪ್ಪ ಎಂದು ನುಡಿದರು. ನಂತರ ಅವರು ಹೆಜ್ಜೆ ಹಾಕಿದರು. ಗುರುಗಳು ನನಗೆ ಹೇಳಿದ್ದನ್ನು ನಾನವನಿಗೆ ಬೇಗನೆ ತಿಳಿಸಿದೆ. ನಾನು ಮುಗಿಸುವ ಮೊದಲೇ ಆತ, ಪರಮಪೂಜ್ಯರು ನನ್ನನ್ನು ಆಶೀರ್ವದಿಸಿದ ಕ್ಷಣವೇ ನನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳು ನನಗೆ ಸಂಪೂರ್ಣವಾಗಿ ತಿಳಿದು ಬಂದವು ಎಂದು ಹೇಳಿದ. ಕಾರಿನಲ್ಲಿ ತಾವಾಗಿಯೇ ಗುರುಗಳು ನನಗೆ ಈ ಮಾಹಿತಿಯನ್ನು ನೀಡಿದರು. ನಾನು ಆ ಬ್ರಹ್ಮಚಾರಿಯನ್ನು ನೋಡಿದಾಗ ಅವನ ಶ್ರದ್ಧೆ ನನ್ನ ಮನಮುಟ್ಟಿತು. ಆದ್ದರಿಂದ ನಾನು ಅಮ್ಮನವರನ್ನು ದಯವಿಟ್ಟು ಅವನು ಬಯಸಿದ ಉತ್ತರಗಳನ್ನು ಈಗಲೇ ಅವನಿಗೆ ಒದಗಿಸಮ್ಮ ಎಂದು ವಿನಂತಿಸಿದೆ. ಈ ಆಧ್ಯಾತ್ಮಿಕ ಸಾಧಕನಿಗಿದ್ದಂಥ ಶ್ರದ್ಧೆ ಪ್ರತಿಫಲಾರ್ಹ.
ಬ್ರಹ್ಮಚಾರಿ ಹೇಳಿದ್ದನ್ನು ನಾನವರಿಗೆ ನಿವೇದಿಸಿದಾಗ ಗುರುಗಳು ತಮ್ಮ ಕೈ ಜೋಡಿಸಿ ಅಮ್ಮನವರು ಅಷ್ಟು ಕರುಣಾಮಯಿ ಎಂದು ಹೇಳಿದರು. ಗುರುಗಳಿಗೆ ಸಾವಿರದ ಒಂಬೈನೂರ ಮೂವತ್ತೊಂದರ ಮೇ ಇಪ್ಪತ್ತೆರಡರಂದು ಪರಮಗುರುಗಳು ಅಂದರೆ ಪರಮಪೂಜ್ಯ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಸನ್ಯಾಸ ದೀಕ್ಷೆಯನ್ನು ಕೊಟ್ಟರು. ಆ ಸಂಜೆ ಮಠದ ಸಂಪ್ರದಾಯಕ್ಕೆ ಅನುಗುಣವಾಗಿ ಪರಮಗುರುಗಳಿಗೆ ಬಂಗಾರದ ಪಲ್ಲಕ್ಕಿಯಲ್ಲಿ ಮತ್ತು ಗುರುಗಳಿಗೆ ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ಶೃಂಗೇರಿಯ ಬೀದಿಗಳಲ್ಲಿ ಉತ್ಸವ ನಡೆಸಬೇಕಾಗಿತ್ತು. ಉಭಯ ಗುರುಗಳು ದರ್ಬಾರು ಪೋಷಾಕನ್ನು ಧರಿಸಿದ್ದರು. ಪಲ್ಲಕ್ಕಿಗಳತ್ತ ನಡೆಯುತ್ತಿದ್ದ ಪರಮಗುರುಗಳು ತಮ್ಮ ಬೆರಳನ್ನು ಚಾಚಿದರು. ಗುರುಗಳು ಅದನ್ನು ನಯವಾಗಿ ಹಿಡಿದರು. ಬೆಳ್ಳಿ ಪಲ್ಲಕ್ಕಿಯನ್ನು ತಲುಪುವವರೆಗೂ ಪರಮಗುರುಗಳು ಮುನ್ನಡೆದರು. ಅನಿರೀಕ್ಷಿತವಾಗಿ ತಮ್ಮ ಬೆರಳನ್ನು ಹಿಂತೆಗೆದುಕೊಂಡು ಅವರು ಅದರಲ್ಲಿ ಕುಳಿತು ಬಿಟ್ಟರು. ನಂತರ ಅವರು ಚಿನ್ನದ ಪಲ್ಲಕ್ಕಿಯಲ್ಲಿ ಕುಳಿತುಕೊಳ್ಳಲು ಗುರುಗಳಿಗೆ ಹೇಳಿದರು. ಇದು ಬಹಳ ವಿಚಿತ್ರವಾಗಿತ್ತು. ಶಿಷ್ಯನಾದವನು ತನ್ನ ಗುರುವನ್ನು ಹಿಂಬಾಲಿಸಬೇಕೇ ಹೊರತು ಅವರ ಮುಂದೆ ಹೋಗಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಪರಮಗುರುಗಳ ಅಪ್ಪಣೆಯ ದೆಸೆಯಿಂದಾಗಿ ಗುರುಗಳು ಈ ನಿಯಮವನ್ನು ಉಲ್ಲಂಘಿಸಬೇಕಿತ್ತು. ಗುರುವಿನ ಆಸನ ಗೌರವಾರ್ಹ, ಶಿಷ್ಯ ಅದರಲ್ಲಿ ಕುಳಿತುಕೊಳ್ಳಬಾರದು. ಪರಮಗುರುಗಳು ಬಹಳ ವರ್ಷಗಳಿಂದ ಬಳಸುತ್ತಿದ್ದುದು ಬಂಗಾರದ ಪಲ್ಲಕ್ಕಿಯನ್ನು. ಗುರುಗಳು ಅದರಲ್ಲಿ ಕುಳಿತುಕೊಂಡದ್ದಕ್ಕೆ ಕಾರಣವೇನೆಂದು ಜನರಿಗೆ ಮನವರಿಕೆಯಾಗಿತ್ತೆಂದು ನಿರೀಕ್ಷಿಸುವಂತಿರಲಿಲ್ಲ. ಈ ಸಂಪ್ರದಾಯ ನಿಯಮದ ಘೋರ ಉಲ್ಲಂಘನೆಗಾಗಿ ಜನರು ಕನಿಷ್ಠ ಪಕ್ಷ ತಮ್ಮ ತಮ್ಮ ಮನಸ್ಸಿನಲ್ಲಾದರೂ ಗುರುಗಳನ್ನು ದೂಷಿಸಬಹುದಿತ್ತು. ಅಂಥ ಪರಿಗಣನೆಗಳ ಮಧ್ಯದಲ್ಲೂ ಇನ್ನೂ ಹದಿನಾಲ್ಕು ವರ್ಷಗಳೂ ತುಂಬದ ಗುರುಗಳಿಗೆ ಮನಸ್ಸಿನಲ್ಲಿ ಯಾವುದೇ ಗೊಂದಲವಾಗಲಿಲ್ಲ. ಅವರ ಮಟ್ಟಿಗೆ ತಮ್ಮ ಗುರುಗಳ ಆಜ್ಞೆಯನ್ನು ಎಳ್ಳಷ್ಟು ಹಿಂಜರಿಯದೆ ಪಾಲಿಸಬೇಕಾಗಿತ್ತಷ್ಟೇ. ಅಂದು ಚಿನ್ನದ ಪಲ್ಲಕ್ಕಿಯಲ್ಲಿ ಆಸೀನರಾದರು. ತಮ್ಮ ಸನ್ಯಾಸದ ದಿನದಂದು ತಮ್ಮ ಗುರುಗಳಿಗೆ ವಿಧೇಯತೆ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಆರಂಭದಲ್ಲಿ ಈ ಘಟನೆಯನ್ನು ಉಲ್ಲೇಖಿಸಿ ನಾನು ಗುರುಗಳನ್ನು ಪರಮ ಗುರುಗಳಿಂದ ಇಂತಹ ಕಠಿಣ ಸೂಚನೆಯನ್ನು ಪಡೆದಾಗ ಗುರುಗಳಿಗೆ ಏನು ಅನ್ನಿಸಿತು ಎಂದು ಕೇಳಿದೆ. ಅನ್ನಿಸುವುದಕ್ಕೆ ಅಲ್ಲೇನಿತ್ತು? ನನ್ನ ಗುರುಗಳ ಆಜ್ಞೆ ಅನುಲ್ಲಂಘ್ಯ, ಶಿಷ್ಯನಾಗಿ ಅದನ್ನು ನಿರ್ವಹಿಸುವುದು ನನ್ನ ಕರ್ತವ್ಯ. ಆಗ ನನ್ನ ಏಕೈಕ ಆಲೋಚನೆ ಅದಾಗಿತ್ತು ಎನ್ನುತ್ತಾ ತಮ್ಮ ಗುರುಗಳ ವಿಷಯದಲ್ಲಿ ತಮ್ಮ ನಿರುಪಾಧಿಕ ವಿಧೇಯತೆಯ ಅತಿ ಶ್ರೇಷ್ಠ ವರ್ತನೆಗೆ ಯಾವ ಹೆಚ್ಚುಗಾರಿಕೆಯನ್ನೂ ಕೊಡದೆ ಗುರುಗಳು ಉತ್ತರಿಸಿದರು. ಒಂದು ದಿನ ಪರಮಗುರುಗಳ ಹಾಗೂ ಗುರುಗಳ ಪ್ರಖರ ಶಿಷ್ಯರಾಗಿದ್ದ ಬಹುಶ್ರುತ ಸನ್ಯಾಸಿಗಳೊಬ್ಬರು ಪರಮಗುರುಗಳು ವಿಶ್ರಾಂತಿ ಪಡೆಯುತ್ತಿದ್ದ ಕೋಣೆಯ ಹೊರಗೆ ಗುರುಗಳು ಕುಳಿತಿದ್ದನ್ನು ಬೆಳಕು ಹರಿಯುವ ಮುಂಚೆಯೇ ನೋಡಿದರು. ಗುರುಗಳು ಎಚ್ಚರವಾಗಿದ್ದುಕೊಂಡು ಇಡೀ ರಾತ್ರಿ ಅಲ್ಲಿಯೇ ಕಳೆದಿದ್ದರೆಂದು ಅವರಿಗೆ ಸ್ಪಷ್ಟವಾಗಿತ್ತು.
ಅವರು ವಿಚಾರಿಸಿದಾಗ ಗುರುಗಳು ಅವರಿಗೆ, ನಮ್ಮ ಗುರುಗಳ ಪರಿಚಾರಕ ಕಳೆದ ರಾತ್ರಿ ಇರಲಿಲ್ಲ, ಆದ್ದರಿಂದ ಒಂದು ವೇಳೆ ಅವರಿಗೆ ಏನಾದರೂ ಅವಶ್ಯಕತೆ ಇದ್ದಲ್ಲಿ ಅದನ್ನು ಪೂರೈಸಲು ನಾನಿಲ್ಲಿ ಕುಳಿತುಕೊಳ್ಳಲು ನಿರ್ಧರಿಸಿದೆ ಎಂದರು. ಗುರುಗಳು ಬೇರೊಬ್ಬ ಸೇವಕನನ್ನು ಅಲ್ಲಿ ನಿಯಮಿಸುವ ವ್ಯವಸ್ಥೆ ಮಾಡಬಹುದಿತ್ತು. ಮೇಲಾಗಿ ಮಠದ ಪರಿಚಾರಕರಂತೆ ತಾವು ಮಲಗಿದ್ದು ಕರೆದಾಗ ಮಾತ್ರ ಎಚ್ಚರಗೊಳ್ಳಬಹುದಾಗಿತ್ತು. ಆದರೆ ಗುರು ಸೇವೆಯ ಬಗ್ಗೆ ಅವರಿಗಿದ್ದ ನಿಷ್ಠೆಯೇ ಅವರನ್ನು ಹಾಗೆ ಮಾಡಲು ಪ್ರೇರೇಪಿಸಿತ್ತು. ಅನೇಕ ಇಕ್ಕಟ್ಟಿನ ಸಂದರ್ಭಗಳಲ್ಲಿಯೂ ಸಹ ಗುರುಗಳು ತಮ್ಮ ಗುರುಗಳಿಗೆ ಸೇವೆಯನ್ನು ಪರಿಪೂರ್ಣವಾಗಿ ಸಲ್ಲಿಸಿದರು. ಮತ್ಯಾರೇ ಇರಲಿ, ಅದೆಷ್ಟೇ ಅವನ ಭಕ್ತಿ ಮತ್ತು ನಿಷ್ಠೆ ಇದ್ದಾಗ್ಯೂ ಕನಿಷ್ಠ ಪಕ್ಷ ಎಂದೋ ಅಪರೂಪಕ್ಕಾದರೂ ಎಡವುತ್ತಿದ್ದ. ಅದು ಹಾಗಾದರೆ ಮತ್ತೊಂದು ಕಡೆ ತಮ್ಮ ಮಟ್ಟಿಗೆ ಪರಮ ಗುರುಗಳಾದರೋ ಗುರುಗಳನ್ನು ಅತ್ಯಂತ ಗೌರವದಿಂದ ಕಾಣುತ್ತಿದ್ದರು. ಗುರುಗಳ ಬಗ್ಗೆ ಭಕ್ತರೊಬ್ಬರಿಗೆ ಅವರು ಹೀಗೆಂದು ಅಪ್ಪಣೆ ಕೊಡಿಸಿದ್ದಾರೆ: ಅವರು ಕೇವಲ ಒಬ್ಬ ಸ್ವಾಮಿಗಳೆಂದು ಭಾವಿಸಬೇಡಿ, ಅವರು ದೇವರು, ಅವರು ನನ್ನ ಗುರು. ಪರಮಗುರುಗಳು ಸುಭಾನು ಸಂವತ್ಸರದಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ಮೂರು ನಲವತ್ನಾಲ್ಕರಲ್ಲಿ ಗುರುಗಳನ್ನು ಕುರಿತು ಪದ್ಯಗಳನ್ನು ಸಹ ರಚಿಸಿದ್ದರು ಮತ್ತು ಅವುಗಳನ್ನು ಗುರುಗಳಿಗೆ ಕೊಟ್ಟಿದ್ದರು. ಆ ಏಳು ಪದ್ಯಗಳಲ್ಲಿ ಎರಡು ಹೀಗಿವೆ: ದಯಾಸಾಂದ್ರಂ ಬಾಲಂ ನಿಖಿಲ ಜಗತಿ ರಕ್ಷಣಚಣಂ ಹರಂತಂ ವಿಘ್ನಾದ್ರಿಂ ವಿಮಲ ವಿಮಲೈರ್ವೀಕ್ಷಣ ಚೈಹ ಪರಬ್ರಹ್ಮಾಕಾರಂ ಪ್ರಣವ ವಿದಿತಂ ಶಾಂತಮನಸಂ ಗುರುವಿದ್ಯಾತೀರ್ಥಂ ಕಲಯತ ಬುಧಾಶ್ಚಿತ್ತ ಕಮಲೆ. ಓ ಬುದ್ಧಿವಂತರೇ, ಎಳೆಯ ವಯಸ್ಸಿನ ಶಾಂತವಾದ ಮನದ ದಯೆಯೇ ಘನೀಭೂತರಾದ ತಮ್ಮ ಅತಿ ಪವಿತ್ರವಾದ ಕಟಾಕ್ಷಗಳಿಂದ ವಿಘ್ನಗಳ ಪರ್ವತವನ್ನು ನಾಶಗೊಳಿಸುವ, ಇಡೀ ಜಗತ್ತನ್ನು ರಕ್ಷಿಸುವುದರಲ್ಲಿ ಕುಶಲರಾದ ಪ್ರಣವದ ಅಂದರೆ ಓಂಕಾರದ ಮೂಲಕ ತಿಳಿಯಲ್ಪಟ್ಟ ಮತ್ತು ಪರಬ್ರಹ್ಮದ ಆಕಾರವಾದ ಗುರು ವಿದ್ಯಾತೀರ್ಥರನ್ನು ನಿಮ್ಮ ಹೃದಯ ಕಮಲದಲ್ಲಿ ಭಾವಿಸಿರಿ. ಶರೀರೇಂದ್ರಿಯ ಚಿತ್ತಾನಾಂ ಶುದ್ಧಯೇ ಕಲ್ಪಿತಾ ಮಹಾ ಬಹವೋ ಗುರುದೇವಾನಾಂ ತತ್ಫಲಂ ಭವತಾಂ ತನುಹು. ಶರೀರ, ಇಂದ್ರಿಯ, ಚಿತ್ತಗಳನ್ನು ಶುದ್ಧಿಗೊಳಿಸುವುದಕ್ಕಾಗಿ ಗುರುಗಳಿಗೆ ಮತ್ತು ದೇವತೆಗಳಿಗೆ ಸಂಬಂಧಪಟ್ಟ ಅನೇಕ ವ್ರತಗಳ ಮತ್ತು ಹಬ್ಬಗಳ ಆಚರಣೆಗಳನ್ನು ರಚಿಸಲಾಗಿದೆ. ನಿಮ್ಮ ಶರೀರವು ಅವುಗಳ ಫಲ. ಆಗ ಪರಮಗುರುಗಳು, ನಿಮ್ಮ ಬಗ್ಗೆ ಖಚಿತವಾಗಿ ಸತ್ಯವೆಂದು ನಾನು ಏನನ್ನು ತಿಳಿದಿರುವೆನೋ ಅದನ್ನು ಮಾತ್ರ ಇಲ್ಲಿ ಬರೆದಿದ್ದೇನೆ, ಇದರಲ್ಲಿ ಯಾವ ಉತ್ಪ್ರೇಕ್ಷೆಯೂ ಇಲ್ಲ ಎಂದು ಗುರುಗಳಿಗೆ ತಿಳಿಸಿದರು. ತಮ್ಮ ಪಾಲಿಗಂತೂ ಗುರುಗಳು ತಮ್ಮ ಮೇಲೆ ತಮ್ಮ ಗುರುಗಳಿಗಿದ್ದ ಅತ್ಯಂತ ಪ್ರೀತಿಯೇ ಪರಮಗುರುಗಳು ತಮ್ಮನ್ನು ಈ ದೃಷ್ಟಿಯಿಂದ ನೋಡುವಂತೆ ಮಾಡಿತು ಎಂದು ಭಾವಿಸಿದರು. ಅದೊಂದು ಅನನ್ಯ ಗುರು ಶಿಷ್ಯ ಸಂಬಂಧ. ಸಾವಿರದ ಒಂಬೈನೂರ ಮೂವತ್ತೊಂದರ ಮೇ ತಿಂಗಳಲ್ಲಿ ಗುರುಗಳ ಸನ್ಯಾಸಕ್ಕೆ ಒಂದು ವರ್ಷದ ಮುಂಚಿನಿಂದಲೇ ಪರಮಗುರುಗಳ ವಿಶೇಷ ಆಶೀರ್ವಾದ ಮತ್ತು ಮಾರ್ಗದರ್ಶನಗಳಿಂದ ಹಲವಾರು ಗಮನಾರ್ಹ ದೈವಿಕ ಘಟನೆಗಳನ್ನೊಳಗೊಂಡ ತೀವ್ರತೆ ಮತ್ತು ನಿಷ್ಠೆಯಿಂದ ಕೂಡಿದ ಗುರುಗಳ ಆಧ್ಯಾತ್ಮಿಕ ಸಾಧನೆಯು ಗುರುಗಳ ಜ್ಞಾನೋದಯ ಮತ್ತು ಜೀವನ್ಮುಕ್ತಿ ಅಂದರೆ ಜೀವಂತವಾಗಿದ್ದಾಗಲೇ ಸಂಸಾರದಿಂದ ಬಿಡುಗಡೆ ಯೊಂದಿಗೆ ಡಿಸೆಂಬರ್ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ತನ್ನ ಪರಾಕಾಷ್ಠೆಯನ್ನು ಕಂಡಿತು.
ತಮ್ಮ ಆಧ್ಯಾತ್ಮಿಕ ಸಾಧನೆಯ ಹಾದಿಯಲ್ಲಿ ಗುರುಗಳು ಹಠಯೋಗ, ಕರ್ಮಯೋಗ, ಕುಂಡಲಿನಿ ಯೋಗ, ನಾದಾನುಸಂಧಾನ, ಆತ್ಮಾನುಸಂಧಾನ ಮತ್ತು ದೇವತಾ ರೂಪಗಳ ಮೇಲೆ ಧ್ಯಾನ ಮತ್ತು ಸಮಾಧಿ ಇವೆಲ್ಲವನ್ನೂ ಸಂಪೂರ್ಣವಾಗಿ ಕರಗತ ಮಾಡಿಕೊಂಡರು. ನಂತರ ಆತ್ಮದ ಬಗ್ಗೆ ಶಾಸ್ತ್ರಗಳ ಉಪದೇಶಗಳ ಆಧಾರದ ಮೇಲೆ ಮತ್ತು ತೀವ್ರ ಅನುಚಿಂತನೆಯ ಮೂಲಕ ಅದ್ವಿತೀಯವಾದ ಸತ್ಯದ ಬಗ್ಗೆ ಸ್ಪಷ್ಟ ಜ್ಞಾನವನ್ನು ಮತ್ತು ನಿರ್ಣಯವನ್ನು ಸಂಪಾದಿಸಿದರು. ಅನಾತ್ಮ ವೃತ್ತಿಗಳನ್ನು ನಿರ್ಮೂಲಗೊಳಿಸುತ್ತಾ ಒಳಗೂ ಹೊರಗೂ ಇರುವ ಸತ್ಯದಲ್ಲಿ ಅಚಲವಾಗಿ ಮತ್ತು ತೀಕ್ಷ್ಣವಾಗಿ ಏಕಾಗ್ರಚಿತ್ತರಾಗಿ ಪರತತ್ವದಲ್ಲಿ ಸವಿಕಲ್ಪ ಸಮಾಧಿಯನ್ನು ಹೊಂದಿದರು. ಸವಿಕಲ್ಪ ಸಮಾಧಿಯಲ್ಲಿ ಪದೇ ಪದೇ ನೆಲೆಸಿ ಯೋಗದ ಪರಾಕಾಷ್ಠೆಯಾದ ನಿರ್ವಿಕಲ್ಪ ಸಮಾಧಿಯಲ್ಲಿ ಲೀನರಾದರು. ನಿರ್ಯತ್ನವಾಗಿ ನಿರ್ವಿಕಲ್ಪ ಸಮಾಧಿಯಲ್ಲಿ ಮತ್ತೆ ಮತ್ತೆ ನೆಲೆಸುತ್ತಾ ಉಪನಿಷತ್ತುಗಳು ತಿಳಿಸಿದ ಅದ್ವೈತ ಸತ್ಯದ ಸಾಕ್ಷಾತ್ಕಾರಕ್ಕೆ ಎಲ್ಲ ಅಡೆತಡೆಗಳನ್ನು ನಿರ್ಮೂಲಗೊಳಿಸುವ ಮೂಲಕ ಪರಿಪೂರ್ಣ ಸಾಕ್ಷಾತ್ಕಾರವನ್ನು ಪಡೆದು ಪರಬ್ರಹ್ಮದಲ್ಲಿ ಅಚಲವಾಗಿ ನೆಲೆ ನಿಂತರು. ಕೂಡಲೇ ತಮ್ಮಷ್ಟಕ್ಕೆ ತಾವೇ ಪರಮಗುರುಗಳು ಗುರುಗಳ ತತ್ವ ಸಾಕ್ಷಾತ್ಕಾರವನ್ನು ಮತ್ತು ಅವರು ಜೀವನ್ಮುಕ್ತಿಯಲ್ಲಿ ಸುಸ್ಥಿತರಾದದ್ದನ್ನು ನಿರ್ಣಾಯಕವಾಗಿ ಗುರುತಿಸಿ ಗುರುಗಳನ್ನು ಆನಂದೋದ್ರೇಕದಿಂದ ಆಲಂಗಿಸಿ ಶ್ಲಾಘಿಸಿದರು. ವಿಚಿತ್ರವಾಗಿ ತೋರಬಹುದಾದರೂ ಗುರುಗಳಿಗೆ ಪರಮಗುರುಗಳಿಂದ ಕ್ರಮವಾಗಿ ವೇದಾಂತ ಪಾಠಗಳು ಪ್ರಾರಂಭವಾದುದು ಅವರು ತತ್ವಜ್ಞಾನವನ್ನು ಹೊಂದಿದ ಕೆಲವು ವರ್ಷಗಳ ನಂತರವೇ. ಸಾಂಪ್ರದಾಯಿಕ ಪಂಡಿತರು ಪರಮಗುರುಗಳನ್ನು ಪರಮಶ್ರೇಷ್ಠ ವಿದ್ವಾಂಸರು ಮತ್ತು ವೇದಾಂತದ ಪ್ರತಿಪಾದನೆಯಲ್ಲಿ ನಿಷ್ಣಾತರೆಂದು ಸಾರ್ವತ್ರಿಕವಾಗಿ ಗುರುತಿಸಿದ್ದಾರೆ. ಪರಮಗುರುಗಳಿಂದ ವೈಯಕ್ತಿಕವಾಗಿ ಬೋಧಿಸಲ್ಪಟ್ಟ ಗುರುಗಳು ಶ್ರೀ ಶಂಕರ ಭಗವತ್ಪಾದರ ಭಾಷ್ಯಗಳೊಂದಿಗೆ ಉಪನಿಷತ್ತುಗಳು, ಭಗವದ್ಗೀತೆ ಮತ್ತು ಬ್ರಹ್ಮಸೂತ್ರಗಳಲ್ಲಿ ಆದ್ಯಂತ ಪ್ರಾವೀಣ್ಯವನ್ನು ಪಡೆದರು. ಪರಮಗುರುಗಳ ಬೋಧನೆಯ ಶೈಲಿಯ ಬಗ್ಗೆ ಗುರುಗಳು, ನಮ್ಮ ಗುರುಗಳು ಭಗವತ್ಪಾದರ ಪ್ರತಿಯೊಂದು ಪದವನ್ನೂ ಗಣನೆಗೆ ತೆಗೆದುಕೊಂಡು ಅದನ್ನು ವಿಶ್ಲೇಷಿಸಿದ ನಂತರ ಅದರ ನಿಜವಾದ ತಾತ್ಪರ್ಯವನ್ನು ತಿಳಿಸುತ್ತಿದ್ದರು. ಕಟ್ಟುನಿಟ್ಟಾಗಿ ಭಗವತ್ಪಾದರ ಭಾಷ್ಯಕ್ಕೆ ಅನುಗುಣವಾಗಿ ಶಾಸ್ತ್ರಗಳನ್ನು ವಿಶ್ಲೇಷಿಸುತ್ತಿದ್ದರು. ನ್ಯಾಯ, ಮೀಮಾಂಸಾ ಮತ್ತು ಯೋಗಶಾಸ್ತ್ರಗಳ ಪ್ರಸಕ್ತ ಅಂಶಗಳನ್ನು ತಮ್ಮ ವೇದಾಂತ ಬೋಧನೆಯಲ್ಲಿ ಲೀಲಾಜಾಲವಾಗಿ ಹೊಂದಿಸುತ್ತಿದ್ದರು. ಮತ್ತು ವೇದಾಂತ ಶಾಸ್ತ್ರವನ್ನು ಬೋಧಿಸುವಾಗ ಪಂಕ್ತಿ ಪಂಕ್ತಿಯ ಮೇಲೆ ವಿವರಿಸುವುದು ಒಂದು ವಿಧಾನ, ಸ್ವಂತ ಅನುಭವದೊಂದಿಗೆ ಜೋಡಿಸಿಕೊಂಡು ಪಂಕ್ತಿಗಳನ್ನು ವಿವರಿಸುವುದು ಮತ್ತೊಂದು. ಅವರ ಬೋಧನಾ ಕ್ರಮದಲ್ಲಿ ಎರಡನೆಯ ಲಕ್ಷಣವಿತ್ತು. ಅದು ಬಹಳ ಸಂತೋಷದಾಯಕವಾಗಿತ್ತು ಎಂದು ವಿವರಿಸಿದ್ದಾರೆ. ಗುರುಗಳು ಆಧ್ಯಾತ್ಮಿಕ ಸಾಧನೆಯ ಎಲ್ಲ ವಿಧಾನಗಳಲ್ಲಿ ಪ್ರತಿಯೊಂದು ಪ್ರಕಾರವನ್ನು ತಾವು ಸ್ವತಃ ಅಭ್ಯಾಸ ಮಾಡಿ ಅವುಗಳಲ್ಲಿ ಒಂದೊಂದರಲ್ಲೂ ಅತ್ಯುನ್ನತ ಪರ್ವತ ಶಿಖರಕ್ಕೇರಿ ಪರಿಪೂರ್ಣ ಪರಬ್ರಹ್ಮ ಸಾಕ್ಷಾತ್ಕಾರವನ್ನು ಅಂತೆಯೇ ಜೀವನ್ಮುಕ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದು ಮಾತ್ರವಲ್ಲದೆ ವೇದಾಂತಶಾಸ್ತ್ರ, ನ್ಯಾಯಶಾಸ್ತ್ರ ಮತ್ತು ಯೋಗಶಾಸ್ತ್ರಗಳಲ್ಲಿ ಅನುಪಮ ಕೋವಿದರಾಗಿದ್ದರು ಹಾಗೂ ಧರ್ಮಶಾಸ್ತ್ರ, ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳಲ್ಲೂ ನಿಷ್ಣಾತರಾಗಿದ್ದರು.
ಸ್ವಭಾವತಃ ಕರುಣೆಯ ಸಾಗರವೇ ಆಗಿದ್ದ ಅವರು ಜನರ ಬಗ್ಗೆ ಅಗಾಧ ಸೂಕ್ಷ್ಮ ಪರಿಜ್ಞಾನವನ್ನು ಹೊಂದಿದ್ದರ ಜೊತೆಗೆ ಅಮೋಘ ಆಶೀರ್ವಚನಗಳನ್ನು ಕರುಣಿಸಲು ಸಮರ್ಥರಾಗಿದ್ದರು. ಅವರು ಪರಿಪೂರ್ಣ ಗುರು ಆಗಿದ್ದ ಬಗ್ಗೆ ಅಚ್ಚರಿ ಏನೂ ಇಲ್ಲ.